Brahmam ಅವರು ಕಾಲಜ್ಞಾನದಲ್ಲಿ ಏನ್ ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನ್ ನಡೆಯುತ್ತೆ, ಅವರು ಬರೆದ ನಿಜವಾದ kalagnanam ಎಲ್ಲಿದೆ? ಇಲ್ಲಿವರೆಗೂ brahmam ಅವರು ಹೇಳಿದ ಎಷ್ಟೋ ಸಂಘಟನೆಗಳು ನಡೆದಿದೆ. ಅವರು ಇಲ್ಲಿವರೆಗೂ ಹೇಳಿದ ಹಾಗೆ ಏನೇ ನಡೆದಿದೆ, ಮುಂದೆ ಏನೇ ನಡೆಯುತ್ತೆ ಅನ್ನೋದನ್ನ ಈ ಕತೆ ಮೂಲಕ ನಾವು ತಿಳ್ಕೊಳ್ಳೋಣ. Brahmam ಅವರ ಪೂರ್ತಿ ಹೆಸರು Sri Pothuluri Veerabrahmendra Swamy. ಅವರನ್ನ ನಾವು ತುಂಬಾನೇ ಗೌರವದಿಂದ brahmam ಸ್ವಾಮಿ ಅಂತ ಕರಿತಾ ಇದ್ದೀವಿ. ಜನಸಂಖ್ಯೆ ತುಂಬಾನು ಹೆಚ್ಚಾಗುತ್ತೆ ಅನ್ನೋದ್ರ ಬಗ್ಗೆ brahmam ಅವರು ಕಾಲಜ್ಞಾನದಲ್ಲಿ ಯಾವಾಗ್ಲೂ ಹೇಳಿದ್ರು. ಅವರು ಹೇಳಿದ ಹಾಗೇನೆ ಇವಾಗ ಜನಸಂಖ್ಯೆ ಎಷ್ಟು ಹೆಚ್ಚಾಗ್ತಿದೆ ಅನ್ನೋದು ನಮ್ಗೆ ಗೊತ್ತು. ಅವರು ಹೇಳಿದ ಹಾಗೆ ಎಷ್ಟೋ ಯಂತ್ರಗಳು ಬರುತ್ತೆ, ಆದ್ರೆ ಹುಟ್ಟೋದು ಸಾಯೋದನ್ನ ಯಾರೂ ಸೃಷ್ಟಿ ಮಾಡಕ್ಕಾಗಲ್ಲ. ಅದು ನಿಜಾನೇ. ಎಷ್ಟೋ ಟೆಕ್ನಾಲಜಿ ಏನೇನೋ ನಾವು ಮನುಷ್ಯರು ಕಂಡುಹಿಡಿದಿದ್ದೀವಿ. ಆದ್ರೆ ಇಲ್ಲಿವರೆಗೂ ಮನುಷ್ಯನನ್ನು ಹುಟ್ಟಿಸುವ ಯಂತ್ರನೂ ಬರ್ಲಿಲ್ಲ. ಒಂದು ಜೀವ ಹೋದ್ರೆ ಆ ಜೀವವನ್ನ ಪುನಃ ತಗೊಂಡ್ ಬರಕ್ಕೆ ಯಾವುದೇ ಟೆಕ್ನಾಲಜಿನೂ ಇಲ್ಲ. ಹಾಗೇನೆ ಮನುಷ್ಯರ ಮನಸ್ಸಲ್ಲಿ ಕೆಟ್ಟದು ಬಯಸುತ್ತಾರೆ, ಕೆಟ್ಟದೇ ಅನ್ಕೊಳ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಉದಾಹರಣೆ ಇವಾಗ ನಾವು ಆವಾಗವಾಗ ಟಿವಿಯಲ್ಲಿ ನೋಡ್ತಾ ಇರುವ ವಾರ್ತೆಗಳೇ. ನಮ್ಮ ಸುತ್ತ ಇರುವ ಮನುಷ್ಯರು, ಅವರನ್ನ ಮನುಷ್ಯರಂತ ಹೇಳ್ಬಾರ್ದು, ಪ್ರಾಣಿಗಳು ಅಂತ ಹೇಳಿದ್ರು ಕೂಡ ಖಂಡಿತ ತಪ್ಪೇ ಇಲ್ಲ. ಅಡವಿ ಪ್ರಾಣಿಗಳು ದೇವಾಲಯದಲ್ಲಿ ಮನುಷ್ಯರನ್ನ ಸಾಯಿಸುತ್ತೆ ಅಂತ ಬರ್ದಿದ್ರು. ಅವರು ಯಾವಾಗ್ಲೂ ಕಾಲಜ್ಞಾನದಲ್ಲಿ ಹೇಳಿದ ಎಲ್ಲಾನು ಹಾಗೇನೆ ನಡೀತಾ ಇತ್ತು. ಎರಡು ವರ್ಷದಿಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತಿರುಪತಿಯಲ್ಲಿ ಈ ತರ ಒಂದು ಘಟನೆ ನಡೆದಿರೋದು ನಮಗ್ ಗೊತ್ತು. ಇನ್ನು ಮುಂದೆ ಏನ್ ನಡೆಯುತ್ತೋ ಅದನ್ನ ತಿಳ್ಕೊಳ್ಳೋಣ. ಇನ್ನು ಐದು ಸಾವಿರ ವರ್ಷದ ನಂತರ ಕಾಶಿಯಲ್ಲಿರುವ ಗಂಗಾ ನದಿನೇ ಕಾಣೆಯಾಗುತ್ತೆ ಅಂತ brahmam ಅವರು ಕಾಲಜ್ಞಾನದಲ್ಲಿ ಬರ್ದಿಟ್ಟಿದ್ದಾರೆ. ಇವಾಗ್ಲೇ ಗಂಗಾ ನದಿಯಲ್ಲಿ ಸುಮಾರು ಫ್ಯಾಕ್ಟರಿಗಳ ಕೆಮಿಕಲ್ ಎಲ್ಲಾನು ಮಿಕ್ಸ್ ಆಗೋದ್ರಿಂದ ಆ ನೀರು ಕಲುಷಿತ ಆಗ್ತಿದೆ. ಅದನ್ನ ನೋಡಿದ್ರೆ ಅವರು ಹೇಳಿದ ಹಾಗೆ ಗಂಗಾ ನದಿ ಕಾಣೆಯಾಗೋದಕ್ಕೂ ಕೂಡ ಅವಕಾಶ ಇದೆ. ಹಾಗೇನೆ ಭೂಲೋಕದಲ್ಲಿ ಪಾಪಿಗಳ ಸಂಖ್ಯೆ ಹೆಚ್ಚಾಗುತ್ತೆ, ಪುಣ್ಯಾತ್ಮರ ಸಂಖ್ಯೆ ಕಡಿಮೆಯಾಗುತ್ತೆ ಅಂತ ಆವಾಗ್ಲೇ ಅವರು ಬರ್ದಿಟ್ಟಿದ್ರು. ಎರಡು ಸಾವಿರದ ನಲವತ್ತರಲ್ಲಿ ಕಾಶಿಲಿರುವ ಗಂಗಾ ನದಿಯಲ್ಲಿ ನೀರಿರಲ್ಲ ಅಂತ ಅವರು ಹೇಳಿದ್ರು. ಭಾರತ ದೇಶದಲ್ಲಿ ಯುದ್ಧ ನಡೆಯುತ್ತೆ, ಡೆಲ್ಲಿಯ ಮೇಲೆ ಬಾಂಬ್ ಮಳೆನೂ ಬರುತ್ತೆ, ದೇಶದ ರಾಜಧಾನಿ ಬದಲಾಗುತ್ತೆ, ಅದೇ ಸಮಯದಲ್ಲಿ ನೆಲ್ಲೂರು ನೀರಿನೊಳಗಡೆ ಹೋಗುತ್ತೆ. ಇಲ್ಲಿವರೆಗೂ brahmam ಅವರು ಕಾಲಜ್ಞಾನದಲ್ಲಿ ಹೇಳಿದ ಹಾಗೆ ಸುಮಾರು ವಿಷಯಗಳು ನಡೀತಾ ಇದೆ. ಹಾಗೆ ನಡೆದಿದೆ ಅನ್ನೋದಕ್ಕೆ ಅಲ್ಲಿ ಆಧಾರಗಳು ಕೂಡ ಇದೆ. ಇನ್ನು ಕಲಿಯುಗದ ಬಗ್ಗೆ ಹಾಗೇನೆ ಮುಂದೆ ಏನೇನ್ ನಡೆಯುತ್ತೆ ಎಲ್ಲಾನು brahmam ಅವರು ಕಾಲಜ್ಞಾನದಲ್ಲಿ ಬರ್ದಿಟ್ಟಿದ್ದಾರೆ. Brahmam ಅವರು ಬರೆದಿರುವ ಆ ಕಾಲಜ್ಞಾನದಲ್ಲಿ ಇರುವ ಎಲ್ಲ ವಿಷಯಗಳು ನಮಗೆ ಗೊತ್ತು, ಆದ್ರೆ ಇನ್ನು ಕೆಲವು ರಹಸ್ಯವಾಗಿಯೇ ಇದೆ. ಯುದ್ಧಗಳು ನಡೆಯುವಾಗ ನಮ್ಮ ದೇಶ ತುಂಬಾನು ನಷ್ಟ ಆಗ್ತಾ ಇದೆ. ನಮಗೆ ಬೇಕಾಗಿರೋ ಚಿಕ್ಕ ಚಿಕ್ಕ ಸಾಮಗ್ರಿಗಳ ಬೆಲೆನೂ ಜಾಸ್ತಿ ಆಗುತ್ತೆ. ಹಾಗೇನೇ ಸುಮಾರು ಆಸ್ತಿ ಹಾಗೂ ಪ್ರಾಣ ನಷ್ಟನೂ ನಡೆಯುತ್ತೆ.
ಒಂದು ತುಫಾನ್ಗೆ ಸುಮಾರು ಪ್ರದೇಶಗಳು ಅಲ್ಲೋಲ ಕಲ್ಲೋಲ ಪಡುತ್ತೆ. ಕ್ಯಾನ್ಸರ್ ಅನ್ನುವ ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಔಷಧಿ ಕಂಡುಹಿಡಿತಾರೆ. ದಿನಕ್ಕೆ ದಿನ ಚಿನ್ನದ ಬೆಲೆನೂ ಹೆಚ್ಚಾಗ್ತಾ ಇರುತ್ತೆ. ಶ್ರೀಮಂತರು ಕೂಡ ಚಿನ್ನ ತಗೊಳ್ಳೋದು ಅಷ್ಟು ಹೆಚ್ಚಾಗುತ್ತೆ. ಇವಾಗ್ಲೇ ನಾವು ಚಿನ್ನಕ್ಕೆ ಎರಡು ವರ್ಷದಕ್ಕೆ ಮುಂಚೆ ಎಷ್ಟು ಬೆಲೆ ಇತ್ತು, ಇವಾಗ ಎಷ್ಟು ಬೆಲೆ ಇತ್ತು ಅಂತ ನೋಡಿದ್ರೇನೆ ಗೊತ್ತಾಗುತ್ತೆ. ಹೀಗೆ ನೋಡಿದ್ರೆ ಮುಂದೆ ಹೋಗ್ತಾ ಹೋಗ್ತಾ ಚಿನ್ನಕ್ಕೆ ಎಷ್ಟು ಬೆಲೆ ಜಾಸ್ತಿ ಆಗುತ್ತೋ ಏನೋ. ಗಂಡ ಹೆಂಡತಿ ಇಬ್ರು ಹಣಕ್ಕೋಸ್ಕರ ತುಂಬಾನೇ ಕಷ್ಟಪಡ್ತಾರೆ. ಈ ತರ ವಾರ್ತೆಗಳು ನಮ್ಮ ಕಿವಿಯಲ್ಲಿ ಬೀಳ್ತಾನೆ ಇದೆ. ಅಡವಿಲಿರುವ ಮೃಗಗಳು ಊರಿನೊಳಗಡೆ ಬಂದು ಮನುಷ್ಯರನ್ನ ಹಿಂಸಿಸುತ್ತೆ. ಆಕಾಶದಲ್ಲಿ ಎರಡು ಚಿನ್ನದ ಹಂಸಗಳು ಹುಟ್ಟಿ ಎಲ್ಲ ಕಡೆನೂ ತಿರ್ಗಾಡ್ತಾ ಇರುತ್ತೆ ಅಂತೆ. ಎಲ್ರೂ ಅತ್ಯಾಸೆಯಿಂದ ಎರಡು ಹಂಸಗಳನ್ನ ಹಿಡಿಯೋಕೆ ಹೋಗಿ ಸುಮಾರು ಮರಣಗಳು ನಡೆಯುತ್ತೆ. ಹಾಗೇನೆ ಬೇವಿನ ಮರದಲ್ಲಿ ಅಮೃತ ಬರುತ್ತೆ. ಎಷ್ಟೋ ಪ್ರಸಿದ್ಧವಾದ ತಿರುಮಲ ವೆಂಕಟೇಶ್ವರ ಸ್ವಾಮಿ ಆಲಯ ಸಂಪದವನ್ನ ಆರು ಮಂದಿ ಕಳ್ಳರು ಕದ್ಕೊಂಡು ಹೋಗ್ತಾರೆ. ಆವಾಗ ಸ್ವಾಮಿಯ ಬಲದ ಭುಜ ಅಲ್ಲಾಡುತ್ತೆ. ದೇಶದಲ್ಲಿ ಅನೇಕ ಉತ್ಪನ್ನಗಳು ಶುರುವಾಗುತ್ತೆ. ಕೋಪದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಶ್ರೀಶೈಲವನ್ನು ಬಿಟ್ಟು ವಿಂಧ್ಯ ಪರ್ವತಕ್ಕೆ ಹೋಗ್ತಾರೆ ಅಂತೆ. ಪಶ್ಚಿಮ ದಿಕ್ಕಿನಲ್ಲಿ ಅರ್ಧರಾತ್ರಿ ಸೂರ್ಯ ಉದಯವಾಗ್ತಾನೆ. ಇಂದ್ರಕೀಲಾದ್ರಿ ಬೆಟ್ಟದಲ್ಲಿ ಇರುವ ದುರ್ಗಾಮಾತೆಯ ಮೂಗ್ಬೊಟ್ಟನ್ನ ಕೃಷ್ಣಾ ನದಿ ನೀರು ಮುಟ್ಟುತ್ತೆ. ಶ್ರೀಶೈಲ ಗೋಪುರದ ಮೇಲೆ ಅಗ್ನಿಮಳೆ ಬೀಳುತ್ತೆ. ಅದನ್ನು ನೋಡಿ ನಂದಿ ಜೋರಾಗಿ ಕಿರ್ಚುತ್ತೆ. ಆ ಶಬ್ದ ಕೇಳಿ ಸುಮಾರು ಜನ ಸಾಯ್ತಾರೆ. ನೀರಿನಲ್ಲಿ ಬೆಳಗುವ ದೀಪಗಳು ಬರುತ್ತೆ ಅಂತ ಬ್ರಹ್ಮಮ್ಮವರು ಕಾಲಜ್ಞಾನದಲ್ಲಿ ಯಾವಾಗ್ಲೂ ಹೇಳಿದ್ರು. ಕುಳ್ಳವಾಗಿರುವ ಪ್ರತಿಭಾವಂತ ದೇಶವನ್ನ ಆಡಳಿಸ್ತಾನೆ ಅಂತ ಬರ್ದಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎತ್ತರ ಕಡಿಮೆ ಇದ್ರು ಕೂಡ ಅವರು ನಮ್ಮ ದೇಶನ ನೋಡ್ಕೊಂಡ್ರು. ಇದನ್ನೇ ಬ್ರಹ್ಮಮ್ಮವರು ಅವರ ಕಾಲಜ್ಞಾನದಲ್ಲಿ ಹೇಳಿದ್ರು. ಹಾಗೇನೆ ಕಪಟ ಯೋಗಿಗಳು ನಾವೇ ಸ್ವಾಮಿಗಳು ಅಂತ ಹೇಳ್ಕೊಂಡು ಸುಮಾರು ಜನ ಮೋಸ ಮಾಡ್ತಾರೆ ಅಂತ ಅವತ್ತು ಕಾಲಜ್ಞಾನದಲ್ಲಿ ಬ್ರಹ್ಮಮ್ಮವರು ಹೇಳಿದ ಹಾಗೇನೆ ಇವಾಗ ಸುಮಾರು ಘಟನೆಗಳು ನಡೀತಾ ಇದೆ. ಭೂಮಿ ಮೆಲ್ಲೆ ಮೆಲ್ಲೆ ಸಮುದ್ರದೊಳಗಡೆ ಹೋಗೋದ್ರಿಂದ ಸುಮಾರು ಮಹಾನಗರಗಳು ಕಾಣೆಯಾಗುತ್ತೆ. ಹೋಗ್ತಾ ಹೋಗ್ತಾ ಪಾಪಿಗಳು ತುಂಬಾನೇ ಹೆಚ್ಚಾಗ್ತಾರೆ ಅಂತ ಬ್ರಹ್ಮಮ್ ಅವರು ಹೇಳಿದ ಹಾಗೇನೆ ಇವಾಗ ನಮ್ ಕಾಲದಲ್ಲಿ ನಡೀತಾ ಇದೆ. ದಿನಕ್ಕೆ ದಿನ ಅಧರ್ಮ ಹೆಚ್ಚಾಗ್ತಾ ಇದೆ. ಕೆಲವು ಆಲಯಗಳು ಪೂಜೆ ಮಾಡಕ್ಕಾಗದೆ ಹಾಗೇನೆ ಮುಚ್ಚಿದೆ. ಒಂದು ಪ್ರದೇಶದಲ್ಲಿ ವಿಗ್ರಹ ಮಾತಾಡುತ್ತೆ ಅಂತ ಹೇಳಿದ್ರು. ಶ್ರೀಶೈಲದಲ್ಲಿ ಹೊಗೆ ಮಂಚು ಬಂದು ಆ ಪರಮಶಿವ ಮನುಷ್ಯರ ಜೊತೆ ಮಾತಾಡ್ತಾರೆ ಅಂತ ಹೇಳಿದ್ರು. ಒಬ್ಳು ಸ್ತ್ರೀ ಹದಿನಾರು ವರ್ಷ ನಮ್ಮ ರಾಜ್ಯವನ್ನ ನೋಡ್ಕೊಳ್ತಾರೆ ಅಂದ್ರೆ ಇಂದಿರಾ ಗಾಂಧಿಯ ಬಗ್ಗೆ ಐನೂರು ವರ್ಷದ ಹಿಂದೆನೆ ಹೇಳಿದ್ರು. ಹನ್ನೆರಡು ದಿನಗಳು ಗೋದಾವರಿ ನದಿಯಲ್ಲಿ ಒಂದು ಚುಕ್ಕೆ ನೀರು ಕೂಡ ಇರಲ್ಲ. ಹದಿಮೂರನೇ ದಿನ ದೊಡ್ಡ ಪ್ರವಾಹ ಬರುತ್ತೆ ಅಂತ ಹೇಳಿದ್ರು. ಶ್ರೀಶೈಲದಲ್ಲಿ ದಕ್ಷಿಣ ಪಕ್ಕದಲ್ಲಿರುವ ಬೆಟ್ಟದಿಂದ ದೊಡ್ಡ ದೊಡ್ಡ ಕಲ್ಲುಗಳು ಕೆಳಗಡೆ ಬೀಳುತ್ತೆ. ಆದ್ರಿಂದ ಸುಮಾರು ಜನ ಸತ್ ಹೋಗ್ತಾರೆ. ನಮ್ಮನ್ನ ಎರಡು ವರ್ಷಗಳು ತುಂಬಾನೇ ಕಷ್ಟಪಡಿಸಿದ ಕೊರೋನಾ ತರ ಇರುವ ಕಾಯಿಲೆಗಳು ಇನ್ನು ಹೆಚ್ಚಾಗಿ ಬರುತ್ತೆ ಅಂತ ಹೇಳಿದ್ರು. ಅಂತ ಕಾಯಿಲೆಗಳಿಗೆ ಯಾರಿಂದಾನೂ ಯಾವುದೇ ಔಷಧಿನೂ ಕಂಡುಹಿಡಿಯಕ್ಕಾಗಲ್ಲ ಅಂತಾನು ಬರ್ದಿದ್ದಾರೆ.
ಈ ರೀತಿ ಸುಮಾರು ಕಾಯಿಲೆಗಳು, ಅಪಾಯಗಳು ಬರುತ್ತೆ ಅಂತ ಬರ್ದಿದ್ರು. ಮನುಷ್ಯರು ತುಂಬಾನೇ ಕೋಪಗೊಂಡು ಒಬ್ರನ್ನೊಬ್ರು ಸಾಯಿಸೋ ಅಷ್ಟು ಕೆಟ್ಟವರಾಗ್ತಾರೆ ಅಂತಾನು ಬರ್ದಿದ್ರು. ಅದನ್ನು ನಾವು ನೋಡ್ತಾನೆ ಇದ್ದೀವಿ. ಎಲ್ಲ ಹಣ್ಣುಗಳು ಕೂಡ ಪೂರ್ತಿಯಾಗಿ ರಸಾಯನದಲ್ಲಿ ಮುಳುಗೋಗಿರುತ್ತೆ ಅಂತ ಬ್ರಹ್ಮಮ್ ಅವರು ಹೇಳಿದ್ರು. ಇವಾಗ ರಸಾಯನ ಇಲ್ಲದೆ ಇರುವ ಯಾವುದೇ ಹಣ್ಣುಗಳು ಕೂಡ ಇಲ್ಲ. ಭಾರತ ದೇಶ ಪ್ರಪಂಚದಲ್ಲೇ ಮೊದಲನೇ ಜಾಗದಲ್ಲಿ ನಿಲ್ಲುತ್ತೆ ಅಂತ ಹೇಳಿದ್ರು. ಯುದ್ಧಗಳು, ಭೂಕಂಪಗಳು ಹೀಗೆ ಎಲ್ಲಾನು ಬಂದು ಪ್ರಪಂಚ ನಾಶವಾಗುತ್ತೆ ಅಂತಾನು ಹೇಳಿದ್ರು. ಹಂಪಿಯಲ್ಲಿರುವ ಹನುಮಂತ ತುಂಬಾನು ಕೋಪದಿಂದ ಆಕಾಶವನ್ನು ನೋಡಿ ಜೋರಾಗಿ ಕಿರ್ಚಾಡುವಾಗ ಆ ಶಬ್ದದಲ್ಲಿ ಮರದಿಂದ ಎಲೆಗಳು ಬೀಳತರ ಮನುಷ್ಯರು ಬಿದ್ದು ಸತ್ತೋಗ್ತಾರೆ ಅಂತಾನು ಬರ್ದಿದ್ದಾರೆ. ಹೈದರಾಬಾದ್ ಮಹಾನಗರವನ್ನ ಮೂಸಿ ಮಹಾನದಿ ಪ್ರವಾಹದಲ್ಲಿ ಮುಳುಗಿಸುತ್ತೆ ಅಂತ ಬರ್ದಿದ್ದಾರೆ. ಹಾಗೇನೇ ಸುಮಾರು ಬಾವಿಗಳಲ್ಲಿ, ನದಿಗಳಲ್ಲಿ ನೀರು ಇಂಕಿ ಹೋಗುತ್ತೆ ಅಂತ ಬರ್ದಿದ್ರು. ಉದಯಗಿರಿಯಲ್ಲಿ ಒಬ್ಳು ಮಹಿಳೆ ಒಂದೇ ಸಮಯದಲ್ಲಿ ಏಳು ಮಕ್ಕಳಿಗೆ ಜನ್ಮ ನೀಡಿದ್ಲು. ಚಿನ್ನಕ್ಕಿಂತ ಹಿತ್ತಳೆಗೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಅವರ ಕಾಲಜ್ಞಾನದಲ್ಲಿ ಬರ್ದಿಟ್ಟಿದ್ದಾರೆ. ಶ್ರೀಗಿರಿ ದೇವಸ್ಥಾನಕ್ಕೆ ಬೆಳಗಿನ ಸಮಯನೇ ಮೊಸಳೆಗಳು ಬರುತ್ತೆ ಅಂತ ಬರ್ದಿದ್ರು. ಹಾಗೆಯೇ ನಮ್ಮ ಎಲ್ಲರಿಗೂ ಇಷ್ಟವಾದ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ ನಾಲ್ಕು ದಿನ ಪೂಜೆಗಳು ಏನೋ ಮಾಡದೆ ಹಾಗೇನೆ ಮುಚ್ಚಿರುತ್ತೆ ಅಂತ ಬರ್ದಿದ್ದಾರೆ. ಅಮೆರಿಕದಲ್ಲಿ ದೊಡ್ಡ ದೊಡ್ಡ ಭೂಕಂಪಗಳು ಬಂದು ಆಸ್ತಿ ಹಾಗೂ ಪ್ರಾಣ ನಷ್ಟನೂ ಏರ್ಪಡುತ್ತೆ. ಇನ್ನೂ ದೊಡ್ಡ ಆಶ್ಚರ್ಯ ಪಡುವ ಒಂದು ಸಂಘಟನೆ ನಡೆಯಕ್ಕಿದೆ. ಅದೇನಂದ್ರೆ ಆರು ವಯಸ್ಸಿನ ಒಬ್ಳು ಚಿಕ್ಕ ಹುಡುಗಿ ಒಂದು ಮಗುಗೆ ತಾಯಾಗ್ತಾಳೆ. ಸ್ಕ್ರೀನಲ್ಲಿ ನಾವು ನೋಡಿದ ಕಲಾವಿದರು ಅಧಿಕಾರಕ್ಕೆ ಬರ್ತಾರೆ ಅಂತ ಬ್ರಹ್ಮಮ್ ಅವರ ಕಾಲಜ್ಞಾನದಲ್ಲಿ ಬರ್ದಿಟ್ಟಿದ್ದಾರೆ. ಸರಿಯಾಗಿ ಹೇಳ್ಬೇಕು ಅಂದ್ರೆ ಸೀನಿಯರ್ ಎನ್ ಟಿ ಆರ್ ಅವರು ಇದಕ್ಕೆ ಮುಖ್ಯವಾದ ಉದಾಹರಣೆ. ಇನ್ನು ಎಷ್ಟೋ ಜನ ಕಲಾವಿದರು ಈ ದಿನಗಳಲ್ಲಿ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಪಲ್ನಾಡು ಪ್ರದೇಶದಲ್ಲಿ ಜನರನ್ನ ಮೋಸ ಮಾಡಿ ಒಬ್ಬ ಎಲ್ಲ ಆಸ್ತಿಗಳನ್ನ ತಗೊಳ್ತಾನೆ. ಗಂಡಿಕೋಟದಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿ ಸುಮಾರು ಜನ ಪ್ರಾಣಗಳನ್ನ ಕಳ್ಕೊಳ್ತಾರೆ. ಕೋಚರ್ಲಕೋಟ ಅನ್ನುವ ಗ್ರಾಮದಲ್ಲಿ ಕೋಳಿ ಮಾತಾಡುತ್ತೆ. ನೆಲ್ಲೂರ್ ನಗರಕ್ಕೆ ಅಪಾಯ ಬರುತ್ತೆ. ಹೋದ ಜನ್ಮದಲ್ಲಿ ನಡೆದ ಘಟನೆಗಳನ್ನ ಮೂರು ವಯಸ್ಸಿನ ಒಬ್ಬ ಹುಡುಗ ಹೇಳ್ತಾನೆ. ಯಾಗಂಟಿಯಲ್ಲಿರುವ ಬಸವಯ್ಯ ಮೆಲ್ಲ ಮೆಲ್ಲೆ ದೊಡ್ಡ ಆಕಾರಕ್ಕೆ ಬದಲಾಗಿ ಭಯಂಕರವಾಗಿ ಕಿಚ್ಚಾಡ್ತಾನೆ ಅಂತ ಬ್ರಹ್ಮಮ್ಮವರು ಕಾಲಜ್ಞಾನದಲ್ಲಿ ಬರೆದಿದ್ದಾರೆ. ಎಷ್ಟೋ ಜನ ಸ್ವಾಮಿಗಳು ನಾವೇ ದೇವರು ಅಂತ ತಿರ್ಗಾಡ್ತಾ ಇರ್ತಾರೆ. ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಕೂಡ ಎಲ್ಲ ತರದ ಪ್ರೊಫೆಷನಲ್ಲೂ ಜಗಳ, ಪ್ರಾಬ್ಲಮ್ಸ್ ಎಲ್ಲಾನು ಬರುತ್ತೆ ಅಂತ ಬರ್ದಿದ್ರು. ಹಾಗೆ ಬರೀ ಬಾಯಿ ಮಾತನ್ನ ಯಾರು ನಂಬಲ್ಲ, ಕಾಗದದಲ್ಲಿ ಬರ್ದಿರೋದನ್ನೇ ಜನರು ನಂಬ್ತಾರೆ ಅಂತ ಬ್ರಹ್ಮಮ್ ಅವರು ಅವ್ರದ್ದೇ ಬರ್ದಿದ್ರು. ಇವಾಗ ಯಾವುದೇ ರಿಜಿಸ್ಟ್ರೇಷನ್ ಇಲ್ಲ, ಲೋನ್ ಏನೇ ಸಂಬಂಧಪಟ್ಟ ವಿಷಯಗಳು ಕಾಗದದಲ್ಲಿ ಇದ್ರೆ ಮಾತ್ರ ನಾವು ನಂಬೋದಲ್ವಾ? ಎಷ್ಟೋ ವಿಚಿತ್ರವಾಗಿ ಒಂದು ಹಂದಿ ಒಂದು ಆನೆಗೆ ಜನ್ಮ ನೀಡುತ್ತೆ ಅಂತ ಬರ್ದಿದ್ರು. ಸ್ವಲ್ಪನೂ ಭಯ ಇಲ್ಲದೆ ಕಳ್ಳರು ಹಗಲಿನ ಸಮಯ ಬರ್ತಾರೆ, ಅವರು ದೊಡ್ಡ ದೊಡ್ಡ ಸೇತುವೆ ಕಟ್ಟಿ ನೀರನ್ನು ಕೂಡ ತಡೀತಾರೆ ಅಂತ ಬರ್ದಿದ್ರು. ಅಂದ್ರೆ ಇವಾಗ ನಮ್ಮೂರಲ್ಲೆಲ್ಲ ಇದೆ ಅಲ್ವಾ ಆ ಡ್ಯಾಮ್ಸೇ ಅದು. ಹಂಸ ವಾಹನದಲ್ಲಿ ಹತ್ತಿ ಪ್ರಜೆಗಳು ಸಂತೋಷವಾಗಿ ಆಕಾಶದಲ್ಲಿ ತಿರುಗಾಡ್ತಾರೆ ಅಂತ, ಅಂದ್ರೆ ಏರೋಪ್ಲೇನ್ಗಳ ಬಗ್ಗೆ ಬ್ರಹ್ಮಮ್ ಅವರು ಆ ಕಾಲದಲ್ಲಿ ಬರ್ದಿಟ್ಟಿದ್ರು. ಹಾಗೇನೆ ಕಬ್ಬಿಣದ ಮೇಲೆ ಹೊಗೆ ಗಾಡಿಗಳು ನಡೆಯುತ್ತೆ ಅಂತ ಬ್ರಹ್ಮಮ್ ಅವರು ಟ್ರೈನ್ ಬಗ್ಗೆ ಕೂಡ ಆ ಕಾಲದಲ್ಲೇ ಹೇಳಿದ್ದಾರೆ.
ಎಷ್ಟು ಆಶ್ಚರ್ಯ ಅಲ್ವಾ? ಅದಕ್ಕೆ ಅವರನ್ನ ದೇವ್ರು ಅಂತ ಹೇಳ್ತಾ ಇದ್ದಾರೆ. ನೀರಿನಲ್ಲಿ ದೀಪಗಳು ಉರಿಯುತ್ತೆ ಅಂತ ಹೇಳಿದ್ರು. ನಾವಿವಾಗ ವಿದ್ಯುತ್ತನ್ನ ನೀರಿಂದಾನೇ ಕಂಡುಹಿಡಿದಿದ್ದೀವಿ, ಅದ್ರ ಬಗ್ಗೆ ಅವ್ರು ಹೇಳಿರೋದು. ಎತ್ತುಗಳು ಇಲ್ದೇನೆ ವಾಹನಗಳು ಓಡಿಸ್ತಾರೆ ಅಂತ ಹೇಳಿದ್ರು. ಅಂದ್ರೆ ನಾವು ಇವಾಗ ಉಪಯೋಗ ಮಾಡ್ತಾ ಇರುವ ಬೈಕ್ಗಳು ಅದಕ್ಕೆ ಅರ್ಥ. ರಾಜರ ಪಾಲನೆಯಿಂದ ಪರಿಪಾಲನೆ ಪ್ರಜೆಗಳ ಕೈಗೆ ಬರುತ್ತೆ ಅಂತ ಹೇಳಿದ್ರು. ಅಧಿಕಾರಿಗಳು ಪ್ರಜೆಗಳ ಹತ್ರ ಬಂದು ಬೇಡ್ಕೊಳ್ತಾರೆ ಅಂತ ಹೇಳಿದ್ರು. ಇವಾಗ ಎಲೆಕ್ಷನ್ ಸಮಯದಲ್ಲಿ ಎಲ್ರು ನಮ್ಮ ಹತ್ರನೇ ಬಂದು ವೋಟ್ ಕೇಳ್ತಾ ಇದ್ದಾರೆ, ಅದೇ ಅರ್ಥ. ಶ್ರೀಲಂಕಾದಲ್ಲಿ ಯುದ್ಧ ನಡೆಯುತ್ತೆ ಅಂತ ಹೇಳಿದ್ರು. ಸ್ವಾತಂತ್ರ್ಯಕ್ಕೋಸ್ಕರ ಶ್ರೀಲಂಕಾ ಪ್ರಭುತ್ವಕ್ಕೂ ಐಟಿಟಿಗೆ ಮಧ್ಯದಲ್ಲಿ ಕೆಲವು ಜಗಳಗಳು ನಡೆದಿದ್ದು ನಮ್ಮೆಲ್ಲರಿಗೂ ಗೊತ್ತು. ಕಲಿಯುಗ ಅನ್ನೋದು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು. ಇವಾಗ ನಡೀತಾ ಇರೋದು ಪ್ರಥಮ ಪದ, ಅಂದ್ರೆ ಲಕ್ಷದ ಇಪ್ಪತ್ತೆಂಟು ಸಾವಿರದ ವರ್ಷ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ ಸೇರಿದ್ದೇ ಒಂದು ಮಹಾಯುಗ ಅಂತಾರೆ. ಪ್ರತಿ ಮಹಾಯುಗ ಆದ್ಮೇಲೆ ಪ್ರಪಂಚದಲ್ಲಿರುವ ಎಲ್ಲ ಜೀವರಾಶಿಗಳು ನಾಶವಾಗಿ ಪುನಃ ಕೃತಯುಗ ಶುರುವಾಗುತ್ತೆ ಅಂತ ಬ್ರಹ್ಮಮ್ ಅವರು ಹೇಳಿದ್ರು. ಈ ರೀತಿ ಸೃಷ್ಟಿ ನಾಶವಾಗೋಕೆ ಇನ್ನು ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ವರ್ಷಗಳು ಇದೆ ಅಂತ ಬ್ರಹ್ಮರವರು ಹೇಳಿದ್ರು. ಬ್ರಹ್ಮಮ್ ಅವರು ಇನ್ನೊಂದು ವಿಷಯ ಏನು ಹೇಳಿದ್ರು ಅಂದ್ರೆ, ಎಲ್ರು ಕೊಟ್ಟ ಮಾತನ್ನ ಕಾಪಾಡಲ್ಲ, ಸುಳ್ಳು ಪ್ರಮಾಣ ಮಾಡ್ತಾರೆ. ವಿಧವೆಗಳು ಪುನರ್ವಿವಾಹ ಮಾಡ್ಕೊಂಡು ಸುಮಂಗಲಿಗಳಾಗ್ತಾರೆ. ಬೇಕಾದಷ್ಟು ಆಹಾರ ಸಿಗುವ ಪ್ರಜೆಗಳು ಸೋಮಾರಿಗಳಾಗ್ತಾರೆ. ಸುಮಾರು ರೋಗಗಳು ಬರುತ್ತೆ. ಶಾಂತವಂತರು ಕೋಪಿಷ್ಟಿಗಳಾಗ್ತಾರೆ. ಬೆಳೆಗಳೆಲ್ಲ ನಾಶ ಆಗುತ್ತೆ. ರೈತರು ಕಷ್ಟಪಡ್ತಾರೆ. ಹಾಗಂತ ಬ್ರಹ್ಮಮ್ಮವರು ಕಾಲಜ್ಞಾನದಲ್ಲಿ ಹೇಳಿದ್ರು. ಎಲ್ರು ದೇವ್ರನ್ನ ಬೈತಾರೆ ಅಂತಾನು ಹೇಳಿದ್ರು. ಇವಾಗ ನಡೀತಾ ಇರುವ ಮತಜಗಳದಿಂದ ಇನ್ನೊಂದು ದೇವರನ್ನ ಇನ್ನೊಬ್ರು ಬೈಯೋದು ನೋಡ್ತಾನೆ ಇದ್ದೀವಿ. ಆನೆಗೆ ಹಂದಿ ಮರಿ ಹುಟ್ಟುತ್ತೆ, ಹಾಗೇನೆ ಹಂದಿಗೆ ಆನೆ ಮರಿ ಹುಟ್ಟುತ್ತೆ. ಸೂರ್ಯ ಗಜಗಜ ನಡುಗ್ತಾನೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಫೆಬ್ರವರಿ ಹದಿನಾರನೇ ದಿನ ಬಂದ ಸೂರ್ಯಗ್ರಹಣದಲ್ಲಿ ಹದಿನಾರು ಸೆಕೆಂಡ್ ಸೂರ್ಯ ನಡುಗಿದ ಹಾಗೆ ಕೋನಾರ್ಕ್ ಸೂರ್ಯ ದೇವಸ್ಥಾನದಲ್ಲಿ ನಿರೂಪಣೆ ಮಾಡಿದ್ದಾರೆ. ಒಂದು ತಾಳೆ ಮರ ರಾತ್ರಿಯೆಲ್ಲ ಬಿದ್ದು ಹಗಲಲ್ಲಿ ಮಾತ್ರ ಎದ್ದು ನಿಂತ್ಕೊಳ್ಳುತ್ತೆ, ಹಾಗೆ ಎಂಟು ದಿನ ಇದ್ದು ಬಿದ್ದೋಗುತ್ತೆ ಅಂತ ಅವ್ರು ಹೇಳಿದಕ್ಕೆ ಒಂದು ಸಾಕ್ಷಿನೂ ಇದೆ. ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಗುಂಟೂರು ಜಿಲ್ಲೆ ರೇಪಲ ಪಕ್ಕದಲ್ಲಿರುವ ಇಸುಕಪಳ್ಳಿಯಲ್ಲಿ ಇದು ನಡೆದಿದೆ. ಚಿಕ್ಕ ಚಿಕ್ಕ ವಸ್ತುಗಳಿಗೂ ಕೂಡ ತುಂಬಾನೇ ಹಣ ಕೊಟ್ಟು ತಗೊಳ್ಬೇಕಾಗಿರೋ ಪರಿಸ್ಥಿತಿ ಬರುತ್ತೆ, ಅಷ್ಟು ಬೆಲೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಮನುಷ್ಯರಿಲ್ಲದೆ ಮಾತ್ ಕೇಳುತ್ತೆ ಅಂದ್ರು. ಅದಕ್ಕೆ ಸುಮಾರು ಉದಾಹರಣೆಗಳು ಇದೆ. ಅಂದ್ರೆ ಟೆಲಿಫೋನ್ ಅಂತಾನು ಹೇಳ್ಬೋದು, ಇಲ್ಲ ಸ್ಪೀಕರ್ ಅಂತಾನು ಹೇಳ್ಬೋದು. ಮೇಕೆ ಒಂದು ಐದು ತಲೆಯೊಂದಿಗೆ ಹುಟ್ಟುತ್ತೆ. ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಹಾಗಲ್ಕಾಯಿ ಬಳ್ಳಿಯಲ್ಲಿ ಹುಳಿ ಬರುತ್ತೆ. ಇದು ಗಮಲಪಾಡು ಅನ್ನುವ ಗ್ರಾಮದಲ್ಲಿ ನಿಜವಾಗ್ಲೂ ನಡೆದಿದೆ. ಮುಂದೆ ಬರುವ ಕಾಲದಲ್ಲಿ ಮನುಷ್ಯರು ಆಚಾರಗಳನ್ನ ಮರೆತು ಪದ್ಧತಿಗಳನ್ನ ಬದಲಾಯಿಸ್ಕೊಳ್ತಾರೆ ಅಂತ ಬರ್ದಿದ್ರು. ಹಾಗೆ ಈ ಕಾಲದಲ್ಲಿ ಸುಮಾರು ಜನರಿಗೆ ಹಳೆಯ ಆಚಾರಗಳು ಪದ್ಧತಿಗಳು ಏನೂ ಗೊತ್ತಿಲ್ಲ. ಹಾಗೆ ಗೊತ್ತಾದ್ರೂ ಅದನ್ನ ಅವರು ಮಾಡಲ್ಲ.
ಬಟ್ಟೆ, ಬೊಟ್ಟು, ಕೂದಲು ಎಲ್ಲದರಲ್ಲೂ ಸುಮಾರು ವ್ಯತ್ಯಾಸಗಳು ಬರುತ್ತೆ ಅಂತ ಬ್ರಹ್ಮಮ್ ಅವರು ಹೇಳಿದ್ರು. ಅದನ್ನ ನಾವು ನೋಡ್ತಾನೆ ಇದ್ದೀವಿ. ಈ ಕಾಲದಲ್ಲಿ ಎಲ್ರೂ ಹಾಕುವ ಬಟ್ಟೆಗಳು, ಅವರ ಕೂದಲುಗಳು ಕೂಡ ಅದನ್ನ ಬ್ರಹ್ಮಮ್ ಅವರು ಆ ಕಾಲದಲ್ಲೇ ಬರ್ದಿಟ್ಟಿದ್ರು. ಹಾಗೇನೆ ಪುರುಷರು ಸ್ತ್ರೀ ಅನ್ನುವ ಭೇದ ಭಾವಗಳು ಹೋಗಿ ವ್ಯತ್ಯಾಸವಾಗಿ ನಡ್ಕೊಳ್ತಾರೆ ಅಂತ ಹೇಳಿದ್ರು. ಅದು ಈ ಕಾಲದಲ್ಲಿ ಎಲ್ಲೋ ಸ್ವಲ್ಪ ನಡೀತಾನೇ ಇದೆ. ಕೃಷ್ಣ ಹಾಗೂ ಗೋದಾವರಿ ನದಿಯಲ್ಲಿ ರಕ್ತ ಹರಿದು ಹೋಗುತ್ತೆ ಅಂತ ಅವರು ಕಾಲಜ್ಞಾನದಲ್ಲಿ ಬರ್ದಿದ್ರು. ಈ ವಿಷಯ ನಮ್ಮೆಲ್ರಿಗೂ ಗೊತ್ತು. ಕೃಷ್ಣಾ ನದಿ ನೀರು ಇಂದ್ರಕೀಲಾದ್ರಿ ಬೆಟ್ಟದಲ್ಲಿರುವ ದುರ್ಗಾ ಮಾತೆಯ ಮೂಗ್ಬೊಟ್ಟನ್ನು ಮುಟ್ಟುತ್ತೆ ಅಂತ ಹೇಳಿದ್ರು. ಭಾರತ ದೇಶದ ರಾಜಧಾನಿ ಬದಲಾಗುತ್ತೆ ಅಂತ ಹೇಳಿದ್ರು. ಹಾಗೇನೆ ಎಷ್ಟೋ ನಕಲಿ ವಸ್ತುಗಳು ಕಾಲುಷ್ಯ ಜಾಸ್ತಿ ಆಗುತ್ತೆ, ಅದರಿಂದ ಸುಮಾರು ರೋಗಗಳು ಬರುತ್ತೆ ಅಂತಾನೂ ಹೇಳಿದ್ರು. ಪ್ರಜೆಗಳೆಲ್ಲರೂ ಆ ರೋಗದಿಂದ ಕಷ್ಟಪಡ್ತಾರೆ ಅಂತಾನೂ ಹೇಳಿದ್ರು. ಇವಾಗ ನಕಲಿ ವಸ್ತುಗಳ ತಯಾರಿ ಹಾಗೂ ಕಾಲುಷ್ಯ ಜಾಸ್ತಿ ಆಗೋದನ್ನ ನಾವು ನೋಡ್ತಾನೆ ಇದ್ದೀವಿ. ಮಹಿಳೆಯರು ಅವರ ಮಕ್ಕಳನ್ನ ಮಾರ್ತಾರೆ ಅಂತಾನೂ ಬರ್ದಿದ್ರು. ವಿವಾಹ ಆದ್ರೂ ಕೂಡ ಇನ್ನೊಬ್ರ ಜೊತೆ ಎಲ್ರೂ ಸಂಬಂಧದಲ್ಲಿ ಇರ್ತಾರೆ ಅಂತಾನೂ ಬರ್ದಿದ್ರು. ಈ ಕಾಲದಲ್ಲಿ ಅಕ್ರಮ ಸಂಬಂಧಗಳು ಜಾಸ್ತಿ ಆಗ್ತಾನೆ ಇದೆ. ಪ್ರಜೆಗಳಲ್ಲಿ ಸೋಮಾರಿತನ ಹಾಗೂ ಆಕರ್ಷಣೆ ಎರಡು ಹೆಚ್ಚಾಗುತ್ತೆ. ಅವರದಕ್ಕೆ ಗುಲಾಮರಾಗ್ತಾರೆ ಅಂತ ಕಾಲಜ್ಞಾನದಲ್ಲಿ ಬರ್ದಿಟ್ಟಿದ್ರು. ಅದು ನಿಜಾನೇ. ಈ ಕಾಲದ ಮಕ್ಕಳಿಗೆ ಸೋಮಾರಿತನ ತುಂಬಾ ಜಾಸ್ತಿ. ನಿಜವಾದ ಪ್ರೇಮಕ್ಕೂ ಆಕರ್ಷಣೆಗೂ ವ್ಯತ್ಯಾಸ ಅವರಿಗೆ ಗೊತ್ತಾಗ್ತಿಲ್ಲ. ಬ್ರಾಹ್ಮಣರು ಅವರ ಧರ್ಮವನ್ನ ಬಿಟ್ಟು ಅಧರ್ಮ ದಾರಿಯಲ್ಲಿ ಹೋಗ್ತಾರೆ ಅಂತ ಹೇಳಿದ್ರು. ಚಿನ್ನದ ಬೆಲೆ ಒಂದ್ ಲಕ್ಷ ರೂಪಾಯಿ ಕೂಡ ಬರುತ್ತೆ ಅಂತ ಹೇಳಿದ್ರು. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಜಾಸ್ತಿ ನಡೆಯುತ್ತೆ ಅಂತಾನೂ ಅವರು ಕಾಲಜ್ಞಾನದಲ್ಲಿ ಹೇಳಿದ್ರು. ಆಕಾಶದಿಂದ ಜೋರಾಗಿ ಮಳೆ ಬಂದು ಸುಮಾರು ಆಸ್ತಿ ಪಾಸ್ತಿ ಪ್ರಾಣ ನಷ್ಟ ಆಗುತ್ತೆ ಅಂತ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಆಕಾಶದಲ್ಲಿ ಒಂದು ನಕ್ಷತ್ರ ತುಂಬಾನೇ ಕಾಂತಿಯುಕ್ತವಾಗಿರುತ್ತೆ. ಹಾಗೆ ಕೆಲವು ದಿನಗಳು ನಮಗೆ ದರ್ಶನ ಕೊಟ್ಟ ಆ ನಕ್ಷತ್ರ ಇದ್ದಕ್ಕಿದ್ದಂತೆ ಮಾಯವಾಗುತ್ತೆ ಅಂತೆ. ಆ ದಿನದಿಂದ ನಮ್ಮ ದೇಶದಲ್ಲಿ ಅನೇಕ ಜಾಗಗಳಲ್ಲಿ ವೈಪರೀತ್ಯಗಳು ನಡೆಯುತ್ತೆ ಅಂತ ಬರ್ದಿದ್ರು. ಹಾಗೇನೆ ಊರಿನ ಕೊನೆಯಲ್ಲಿ ಬಿಳಿ ಕಾಗೆಗಳು ಬಂದು ಎಲ್ರು ನೋಡ್ತಾ ಇರುವಾಗ್ಲೇ ತಲೆ ಹುಡ್ಕೊಂಡು ಸತ್ತೋಗುತ್ತೆ ಅಂತೆ. ಕಾಂಚಿ ಕಾಮಾಕ್ಷಿ ತಾಯಿಯ ಕಣ್ಣಿಂದ ರಕ್ತ ಸುರಿಯುತ್ತೆ ಅಂತೆ. ಕರ್ನೂಲಲ್ಲಿ ಒಂದು ಕಪ್ಪೆ ಕೋಳಿ ತರ ಕಾಣಿಸುತ್ತೆ ಅಂತೆ. ಅಣೆಕಟ್ಟೆಗಳು ಹೊಡೆದು ನೀರು ಊರೊಳಗಡೆ ಬಂದು ಎಷ್ಟೋ ಊರು ಮುಳುಗೋಗುತ್ತೆ ಅಂತಾನು ಹೇಳಿದ್ರು. ಬೇವಿನ ಮರದಲ್ಲಿ ಮಾವಿನ ಹಣ್ಣು ಬರುತ್ತೆ, ಹಾಗೇನೇ ಹುಳಿ ಮರದಲ್ಲಿ ಮಲ್ಲಿಗೆ ಹೂವು ಬಿಡುತ್ತೆ. ಎಷ್ಟೋ ಗ್ರಾಮ ಹಾಗೂ ಪಟ್ಟಣದಲ್ಲಿ ರಕ್ತ ಮಳೆ ಸುರಿಯುತ್ತೆ ಅಂತೆ. ವಿಚಿತ್ರವಾಗಿದೆ ಅಲ್ವಾ? ಆಕಾಶದಲ್ಲಿ ಹಾರುವ ಪಕ್ಷಿಗಳು ಬಿದ್ದು ಸುಮಾರು ಜನ ಪ್ರಾಣ ಹೋಗುತ್ತೆ ಅಂತೆ. ನಾವು ಕೇಳ್ತಾನೆ ಇದೀವಲ್ವಾ ವಿಮಾನ ಆಕ್ಸಿಡೆಂಟ್ಗಳು ನಡೆಯೋದನ್ನ? ಬ್ರಹ್ಮಮ್ಮವರು ಕಾಲಜ್ಞಾನ ಬರ್ದಾಗ ವಿಮಾನಗಳೇ ಇಲ್ಲ. ಇದು ಸಾಕಲ್ವಾ ಭವಿಷ್ಯದಲ್ಲಿ ಏನ್ ನಡೆಯುತ್ತೆ ಅನ್ನೋದನ್ನ ತಿಳ್ಕೊಂಡು ಅವರು ಕಾಲಜ್ಞಾನದಲ್ಲಿ ಬರ್ದಿದ್ದಾರೆ ಅನ್ನೋದಕ್ಕೆ? ದೇವಸ್ಥಾನಗಳು ವಿಗ್ರಹಗಳು ಇದ್ದಕ್ಕಿದ್ದಂತೆ ಮಾಯವಾಗುತ್ತೆ ಅಂತೆ. ಮದುರೆ ಮೀನಾಕ್ಷಿಯಮ್ಮ ಎಲ್ಲರ ಹತ್ರನೂ ಮಾತಾಡ್ತಾರೆ ಅಂತೆ. ಪ್ರಜೆಗಳು ಸತ್ಯ ಧರ್ಮ ಎಲ್ಲಾನು ಬಿಟ್ಬಿಟ್ಟು ಹಣನೇ ಲೋಕ ಅಂತ ಬಾಳ್ತಾರೆ ಅಂತೆ. ಹೆಸರೇ ಗೊತ್ತಿಲ್ದಿರುವ ಒಂದು ಭಯಂಕರವಾದ ಕಾಯಿಲೆ ಬಂದು ಜನರೆಲ್ಲರೂ ಅದರಿಂದ ಕಷ್ಟಪಡ್ತಾರೆ ಅಂತ ಬರ್ದಿದ್ರು.
ಹದಿನಾಲ್ಕು ನಗರಗಳು ನೀರಿನೊಳಗಡೆ ಮುಳುಗೋಗುತ್ತೆ ಅಂತೆ. ವಾತಾವರಣದಲ್ಲಿ ಇದ್ದಕ್ಕಿದ್ದಂತೆ ಬದಲಾವಣೆಗಳು ಬರುತ್ತೆ ಅಂತೆ. ತಮಿಳುನಾಡಿನಲ್ಲಿ ದೊಡ್ಡ ಪ್ರವಾಹ ಬಂದು ಸುಮಾರು ಆಸ್ತಿ ನಷ್ಟ, ಪ್ರಾಣ ನಷ್ಟ ಆಗುತ್ತೆ ಅಂತೆ. ಭೂಮಿಯ ಮೇಲೆ ಪಾಪಗಳು ಮಾಡುವ ಸಂಖ್ಯೆಗಳು ಹೆಚ್ಚಾಗಿ ಧರ್ಮ ಹೋಗಿ ಅಧರ್ಮ ಹೆಚ್ಚಾಗುತ್ತೆ ಅಂತೆ. ಆ ಸಮಯದಲ್ಲಿ ಬ್ರಹ್ಮಮ್ಮವರು ವೀರಭೋಗ ವಸಂತರಾಯುಲ ಬಂದು ಎಲ್ಲರಿಗೂ ಶಿಕ್ಷೆ ಕೊಟ್ಟು ಪುನಃ ಧರ್ಮವನ್ನ ನಾಲ್ಕು ಕಾಲುಗಳಲ್ಲಿ ನಿಲ್ಲಿಸ್ತೀನಿ ಅಂತ ಅವರ ಕಾಲಜ್ಞಾನದಲ್ಲಿ ಬರ್ದಿದ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲಾ ವಿಷಯಗಳನ್ನ ತಿಳ್ಕೊಳ್ಬೇಕು ಅಂದ್ರೆ ನಮ್ಮ United Originals ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುವ ವಿಡಿಯೋದಲ್ಲಿ ಎಲ್ಲಾನು ನಿಜಾನೇ ಇರಬೇಕು, ನಮ್ಮ ಕಲ್ಪನೆಗಳು ಯಾವುದೇ ಇರಬಾರ್ದು ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವು ವಿಡಿಯೋ ನೋಡುವಾಗ ಲೈಕ್ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಅದು ನಮಗೆ ಇನ್ನೂ ಉತ್ಸಾಹವನ್ನ ನೀಡುತ್ತೆ. ಇನ್ನು ನಿಮಗೆ ಏನಾದ್ರೂ ವಿಡಿಯೋ ಬೇಕು ಅಂದ್ರೆ ಅದನ್ನ ಕಮೆಂಟ್ಸ್ ಅಲ್ಲಿ ಬಂದು ಹೇಳಿ. ಧನ್ಯವಾದಗಳು.